ಒಂದು ಫೋನ್ ಕಾಲ್, ಅದು ನಮ್ಮ ಜೀವನದ ಕೊನೆಯ ಕರೆ ಆಗೋಕೆ ಸಾಧ್ಯನಾ? ಬನ್ನಿ, ಇವತ್ತು ಕೊನೆಯ ಕರೆ ಅನ್ನೋ ಒಂದು ಮೈ ಜುಮ್ಮೆನ್ನಿಸೋ ಕಥೆಯೊಳಗೆ ಹೋಗಿ ಅದರ ರಹಸ್ಯ ಏನು ಅಂತ ನೋಡೋಣ. ಕಥೆಯ ಶುರುವಾಗೋದೇ ಈ ಒಂದು ಲೈನ್ನಿಂದ. ಕೇಳಿದ ತಕ್ಷಣ ಒಂಥರ ಶಾಕ್ ಆಗತ್ತೆ ಅಲ್ವಾ? ಯೋಚನೆ ಮಾಡಿ, ನಡುರಾತ್ರಿ ನಿಮ್ ಫೋನ್ ರಿಂಗ್ ಆಗತ್ತೆ. ಸ್ಕ್ರೀನ್ ಮೇಲೆ ನೋಡಿದ್ರೆ ನಿಮ್ದೇ ಹೆಸ್ರು. ಇದೇನಾದ್ರೂ ಟೆಕ್ನಿಕಲ್ ಪ್ರಾಬ್ಲಮಾ ಅಥವಾ ಏನಾದ್ರೂ ದೊಡ್ಡ ಅಪಾಯದ ಮುನ್ಸೂಚನೆನಾ? ಸರಿ, ಈ ವಿಚಿತ್ರವಾದ ಕಾಲ್ ಎಲ್ಲಿಂದ ಬಂತು? ಇದನ್ನ ತಿಳ್ಕೋಬೇಕು ಅಂದ್ರೆ ನಾವು ಈ ಕಥೆಯ ಹೀರೋ ಅಂದ್ರೆ ರೋಹನ್ನ ಪ್ರಪಂಚಕ್ಕೆ ಹೋಗ್ಬೇಕು. ನೋಡಿ, ರೋಹನ್ ಅಂದ್ರೆ ನಮ್ಮ ನಿಮ್ಮ ಹಾಗೆ ಒಬ್ಬ ಸಾಮಾನ್ಯ ಹುಡುಗ. ಬೆಂಗಳೂರಿನಲ್ಲಿ ಒಂದು ಪ್ರೈವೇಟ್ ಕಂಪನಿಯಲ್ಲಿ ಕೆಲ್ಸ. ಕೆಲ್ಸಕ್ಕೋಸ್ಕರ ಒಂದು ಹಳೇ ಬಿಲ್ಡಿಂಗಲ್ಲಿ ರೂಮ್ ಮಾಡಿದ್ದ. ಏರಿಯಾ ಚೆನ್ನಾಗಿತ್ತು, ಬಾಡಿಗೆನೂ ಕಮ್ಮಿ ಇತ್ತು. ಅವನ ಲೈಫ್ನಲ್ಲಿ ಎಲ್ಲವೂ ಪರ್ಫೆಕ್ಟ್ ಆಗಿತ್ತು, ಆ ಒಂದು ರಾತ್ರಿ ಬರೋವರೆಗೂ. ಗೊತ್ತಾ, ಈ ಥರ ಎಲ್ಲವೂ ನಾರ್ಮಲ್ ಆಗಿದೆ ಅನ್ನೋವಾಗ್ಲೇ ನಡೆಯೋ ಘಟನೆಗಳು ಜಾಸ್ತಿ ಭಯ ಹುಟ್ಟಿಸುತ್ತೆ. ಆದ್ರೆ ಆ ರೂಮ್ನಲ್ಲಿ ಒಂದೇ ಒಂದು ವಿಚಿತ್ರವಾದ ವಿಷಯ ಇತ್ತು. ಅದೇನಂದ್ರೆ ರಾತ್ರಿ ಹೊತ್ತಿನ ಆ ನಿಶಬ್ದ. ಕೆಲವೊಮ್ಮೆ ನೋಡಿ, ಭಯ ಅನ್ನೋದು ಶಬ್ದದಿಂದಲ್ಲ, ಬದಲಾಗಿ ಸೂಜಿ ಬಿದ್ರೂ ಕೇಳ್ಸೋ ಥರ ಇರೋ ಮೌನದಿಂದ ಹುಟ್ಕೊಳ್ಳುತ್ತೆ. ರೋಹನ್ನ ರೂಮ್ನಲ್ಲಿದ್ದ ಸೈಲೆನ್ಸ್ ಎಷ್ಟಿತ್ತು ಅಂದ್ರೆ ಅವನಿಗೆ ತನ್ನ ಹಾರ್ಟ್ಬೀಟ್ ಕೂಡ ಜೋರಾಗಿ ಕೇಳಿಸ್ತಾ ಇತ್ತು. ಬಹುಶಃ ಅದೇ ಮುಂದೆ ಬರ್ಬೋರ ಅಪಾಯದ ಮೊದಲ ಸಿಗ್ನಲ್ ಆಗಿತ್ತೇನೋ. ಮನೆಯೋನರ್ ಕೊಟ್ಟಿದ್ದು ಒಂದೇ ಒಂದು ವಾರ್ನಿಂಗ್, ರಾತ್ರಿ ಹೊತ್ತು ಫೋನ್ ಬಂದ್ರೆ ಪಿಕ್ ಮಾಡ್ಬೇಡ ಅಂತ. ಇದನ್ನ ಕೇಳಿ ರೋಹನ್ಗೆ ನಗು ಬಂತು, ಇದೇನೋ ಹಳೆ ಕಾಲ್ದ ಕಥೆ ಅಂತ ಸುಮ್ನಾದ. ಆದ್ರೆ ಗೊತ್ತಲ್ಲ, ಕೆಲವು ಸಲ ಈ ಹಳೆ ಕಥೆಗಳೇ ನಿಜವಾಗ್ಬಿಡುತ್ತೆ. ಸರಿ, ಮೊದಲನೇ ವಾರ ಎಲ್ಲವೂ ಆರಾಮಾಗಿ ಹೋಯ್ತು. ರೋಹನ್ ಆ ವಾರ್ನಿಂಗ್ ಬಗ್ಗೆ ಮರೆತೇ ಹೋಗಿದ್ದ. ಆದ್ರೆ ಹೇಳ್ತಾರಲ್ಲ, ಬಿರುಗಾಳಿ ಬರೋ ಮುಂಚೆ ವಾತಾವರಣ ಶಾಂತವಾಗಿರುತ್ತೆ ಅಂತ, ಹಾಗೆ ಆ ಎಚ್ಚರಿಕೆ ಅವನ ಲೈಫನ್ನೇ ಹಾಳ್ ಮಾಡಕ್ಕೆ ಕಾಯ್ತಾಯಿತ್ತು. ಭಯ ಶುರುವಾಗಿದ್ದು ತುಂಬಾ ನಿಧಾನವಾಗಿ. ಫಸ್ಟ್ ಅನ್ನೋನ್ ನಂಬರಿಂದ ಬರೀ ಮಿಸ್ಡ್ ಕಾಲ್ಗಳು, ಆಮೇಲೆ ಕಾಲ್ ಎತ್ತಿದ್ರೆ ಯಾರೂ ಜೋರಾಗಿ ಉಸಿರಾಡ್ತಿರೋ ಶಬ್ದ ಮಾತ್ರ. ಆದ್ರೆ ಆ ರಾತ್ರಿ ಯಾವಾಗ ಸ್ಕ್ರೀನ್ ಮೇಲೆ ಅವಂದೇ ಹೆಸರು ಬಂತೋ ರೋಹನ್ಗೆ ಕ್ಲಿಯರ್ ಆಯ್ತು, ಇದು ಯಾರೋ ಮಾಡ್ತಿರೋ ತಮಾಷೆ ಅಲ್ಲ, ಇದೊಂದು ಪಕ್ಕಾ ಪ್ಲಾನ್ ಮಾಡಿ ಆಡಿಸ್ತಿರೋ ಮೈಂಡ್ ಗೇಮ್ ಅಂತ. ಅದು ಬರೀ ಅವನ ಹೆಸ್ರಷ್ಟೇ. ಆದ್ರೆ ಆ ಕ್ಷಣದಲ್ಲಿ ರೋಹನ್ಗೆ ಹಾರ್ಟ್ಬೀಟ್ ನಿಂತೇ ಹೋಯ್ತು ಅನ್ನೋ ಹಾಗಾಯ್ತು. ಯಾಕಂದ್ರೆ ಅಲ್ಲಿವರೆಗೂ ಹೊರಗಡೆ ಎಲ್ಲೋ ಇದ್ದ ಭಯ ಈಗ ಅವನ ಪರ್ಸನಲ್ ಸ್ಪೇಸ್ಗೆ ಎಂಟ್ರಿ ಕೊಟ್ಟಿತ್ತು. ಇನ್ಮುಂದೆ ತಾನು ಸೇಫ್ ಅಲ್ಲ ಅನ್ನೋದು ಅವನಿಗೆ ಗೊತ್ತಾಗಿ ಹೋಯ್ತು. ಸಂಪೂರ್ಣವಾಗಿ ಹೆದರಿಹೋದ ರೋಹನ್ಗೆ ಉತ್ತರ ಬೇಕಿತ್ತು. ಹಾಗಾಗಿ ಅವನು ಪಕ್ಕದ ಮನೆಗೋಗ್ ಕೇಳ್ದ. ಆದ್ರೆ ಅಲ್ಲಿ ಸಿಕ್ಕ ಉತ್ತರ ಅವನನ್ನ ಸಮಾಧಾನ ಮಾಡೋ ಬದ್ಲು ಇನ್ನಷ್ಟು ಭಯದ ಕೂಪಕ್ಕೆ ತಳಿತು. ಪಕ್ಕದ ಮನೆಯವರು ಹೇಳಿದ್ದು ಕೇಳಿ ರೋಹನ್ಗೆ ಇನ್ನಷ್ಟು ಶಾಕ್. ಅವ್ರು ಹೇಳಿದ್ದು ಏನಂದ್ರೆ, ರೋಹನ್ಗಿಂತ ಮೊದಲು ಆ ರೂಮ್ನಲ್ಲಿದ್ದ ಹುಡುಗ ಕೂಡ ರಾತ್ರಿ ಹೊತ್ತು ಯಾರ ಜೊತೆನೋ ಫೋನ್ನಲ್ಲಿ ಮಾತಾಡ್ತಾ ಇದ್ನಂತೆ. ಆದ್ರೆ ಅವನ ರೂಮ್ನಲ್ಲಿ ಬೇರೆ ಯಾರೂ ಇರ್ತಿರ್ಲಿಲ್ಲ ಅಂತ ಜನ ಹೇಳ್ಕೊಳ್ತಿದ್ರು. ಇದರರ್ಥ ರೋಹನ್ಗೆ ಆಗ್ತಿರೋ ಈ ಭಯಾನಕ ಅನುಭವ ಅವನಿಗೊಬ್ಬನಿಗೆ ಆಗ್ತಿಲ್ಲ, ಈ ರೂಮ್ಗೆ ಒಂದು ಕರಾಳ ಇತಿಹಾಸ ಇದೆ ಅಂತ ಅವನಿಗೆ ಗೊತ್ತಾಯ್ತು. ರೋಹನ್ ಆದಷ್ಟು ಮನಸ್ಸನ್ನ ಸಮಾಧಾನ ಮಾಡ್ಕೊಳ್ಳಕ್ಕೆ ಟ್ರೈ ಮಾಡ್ದ.
ಛೆ, ಇದೆಲ್ಲ ಯಾರೋ ಮಾಡ್ತಿರೋ ತಮಾಷೆ ಅಂತ ಅನ್ಕೊಂಡ. ಆದ್ರೆ ಅದೇ ರಾತ್ರಿ ಫೋನ್ ಮತ್ತೆ ರಿಂಗ್ ಆಯ್ತು. ಈ ಸಲ ಸೈಲೆನ್ಸ್ ಇರ್ಲಿಲ್ಲ, ಒಂದು ಧ್ವನಿ ಕೇಳಿಸ್ತು, ಇಡೀ ದೇಹವನ್ನೇ ತಣ್ಣಗಾಗಿಸುವಂಥ ಧ್ವನಿ. ಆ ಧ್ವನಿ ಅವನಿಗೆ ಒಂದು ರೀತಿ ವಾರ್ನಿಂಗ್ ಕೊಡ್ತಾ ಇತ್ತು. ಆದ್ರೆ ಆ ಮಾತುಗಳಿಗಿಂತಲೂ ಶಾಕಿಂಗ್ ಆಗಿದ್ದ ವಿಷಯ ಅಂದ್ರೆ ಆ ಧ್ವನಿ ಯಾರದ್ದು ಅಂತ ಗೊತ್ತಾಗಿದ್ದು. ಅದು ಬೇರೆ ಯಾರ್ದೂ ಆಗಿರ್ಲಿಲ್ಲ. ಹೌದು, ಅದು ಅವನದೇ ಧ್ವನಿ. ಆ ಕ್ಷಣದಲ್ಲಿ ರೋಹನ್ಗೆ ಇಡೀ ಪ್ರಪಂಚವೇ ತಲೆಕೆಳಗಾದ ಹಾಗೆ ಆಯ್ತು. ಯೋಚನೆ ಮಾಡಿ, ನಿಮ್ಮ ಶತ್ರು ಎಲ್ಲೋ ಹೊರಗಡೆ ಇದ್ರೆ ಹೋರಾಡಬಹುದು, ಆದ್ರೆ ಶತ್ರು ನಿಮ್ಮೊಳಗೆ ಇದ್ರೆ ಈ ಯೋಚನೆ ಅವನನ್ನ ಸಂಪೂರ್ಣವಾಗಿ ಕುಗ್ಗಿಸ್ಬಿಡ್ತು. ತನ್ನದೇ ಧ್ವನಿಯಿಂದ ಹೇಗೆ ತಾನೇ ತಪ್ಪಿಸ್ಕೊಳ್ಳೋಕಾಗುತ್ತೆ? ಈಗ ರೋಹನ್ಗೆ ತನ್ನ ಮೇಲೆಯೇ ಡೌಟ್ ಶುರುವಾಯ್ತು. ಇದೆಲ್ಲ ನಿಜವಾಗ್ಲೂ ನಡೀತಿದ್ಯಾ ಅಥವಾ ತನಗೇನಾದ್ರೂ ಹುಚ್ಚಿಡ್ತಿದ್ಯಾ ಅಂತ. ಇದಕ್ಕೊಂದು ಸಾಕ್ಷಿ ಬೇಕೇ ಬೇಕು ಅಂತ ಅವನು ಒಂದು ಕೊನೆಯ ಪ್ರಯತ್ನಕ್ಕೆ ಕೈ ಹಾಕಿದ. ಅದೇನಂದ್ರೆ, ಮುಂದಿನ ಕಾಲ್ನ ರೆಕಾರ್ಡ್ ಮಾಡ್ಬೇಕು ಅಂತ ಡಿಸೈಡ್ ಮಾಡ್ದ. ಮರುದಿನ ಬೆಳಗ್ಗೆ ನಡುಗು ಕೈಗಳಿಂದ ಆ ರೆಕಾರ್ಡಿಂಗ್ನ ಪ್ಲೇ ಮಾಡಿದ. ಮೊದಲು ಬರೀ ಸೈಲೆನ್ಸ್, ಆಮೇಲೆ ಅವನೇ ಧ್ವನಿ ತುಂಬಾ ತಣ್ಣಗೆ ಹೇಳಿದ್ದು ಕೇಳಿಸ್ತು, ನಾನು ಬರ್ತಾ ಇದ್ದೀನಿ. ಆ ಮಾತುಗಳನ್ನ ಕೇಳಿ ಅವನ ರಕ್ತವೇ ಹೆಪ್ಪುಗಟ್ಟಿದ ಹಾಗಾಯ್ತು. ಯಾಕಂದ್ರೆ ಆ ಮಾತುಗಳನ್ನ ಅವನು ಹೇಳೇ ಇರ್ಲಿಲ್ಲ, ಆದ್ರೆ ಧ್ವನಿ ಮಾತ್ರ ಅವನದೇ. ಇನ್ನೇನು ಮಾಡೋದು ಅಂತ ತೋಚದೆ ಭಯದಿಂದ ನಡುಗ್ತಾ ಅವನು ನೇರವಾಗಿ ಓನರ್ ಹತ್ರ ಓಡಿದ. ಆ ರೆಕಾರ್ಡಿಂಗ್ ಕೇಳಿದ ಓನರ್ ಮುಖದಲ್ಲಿ ರಕ್ತವೇ ಇರ್ಲಿಲ್ಲ. ಇಷ್ಟು ದಿನ ಬಚ್ಚಿಟ್ಟಿದ್ದ ಆ ಕೋಣೆಯ ಕರಾಳ ರಹಸ್ಯವನ್ನ ಹೇಳೋ ಸಮಯ ಬಂದಿತ್ತು. ಓನರ್ ಹೇಳಿದ ಕಥೆ ಕೇಳಿ ರೋಹನ್ಗೆ ಇದ್ದ ಭಯ ನಿಜವಾಯಿತು. ಏನಂದ್ರೆ, ಅವನಿಗಿಂತ ಮುಂಚೆ ಆ ರೂಮ್ನಲ್ಲಿದ್ದ ಹುಡುಗ ಕೂಡ ಹೀಗೇನೆ ಫೋನ್ನಲ್ಲಿ ಮಾತಾಡ್ತಿದ್ದಂತೆ. ಒಂದು ದಿನ ಹಾಗೆ ಮಾತಾಡ್ತಾ ಇರ್ಬೇಕಾದ್ರೇನೆ ಸತ್ತು ಹೋಗಿದ್ದ. ರೋಹನ್ನ ಮನಸ್ಸಲ್ಲಿ ಆಗ ಉಳಿದಿದ್ದು ಒಂದೇ ಪ್ರಶ್ನೆ. ನೋಡೋಕೆ ಸಿಂಪಲ್ ಪ್ರಶ್ನೆ, ಆದ್ರೆ ಅದಕ್ಕೆ ಸಿಗೋ ಉತ್ತರ ಅವನ ಇಡೀ ಜೀವನವನ್ನೇ ಬದ್ಲಾಯಿಸೋ ಹಾಗಿತ್ತು. ಯಾರ್ ಜೊತೆ ಮಾತಾಡ್ತಾ ಇದ್ದ ಅವನು? ಓನರ್ ಕೊಟ್ಟ ಉತ್ತರ ಸಿಡಿಲು ಬಡಿದ ಹಾಗೆ ಇತ್ತು. ತನ್ನ ಜೊತೆ ತಾನೇ. ಹೌದು, ಆ ಹುಡುಗ ತನ್ನ ಜೊತೆ ತಾನೇ ಮಾತಾಡ್ತಾ ಸತ್ತಿದ್ದ. ಈ ನಂಬೋಕಾಗ್ದ ಸತ್ಯವೇ ಈ ಕಥೆಯ ಅತ್ಯಂತ ಭಯಾನಕವಾದ ಭಾಗ. ಇದೆಲ್ಲ ಆದ್ಮೇಲೆ ಕಥೆ ಕ್ಲೈಮ್ಯಾಕ್ಸ್ಗೆ ಬಂತು. ಗಡಿಯಾರದಲ್ಲಿ ಸರಿಯಾಗಿ ಎರಡು ಹದಿನೇಳು ಆದಾಗ ಫೋನ್ ಕೊನೆಯ ಬಾರಿಗೆ ರಿಂಗಾಯ್ತು. ಇದು ಬರೀ ಒಂದು ಕಾಲ್ ಆಗಿರ್ಲಿಲ್ಲ, ಅದೊಂದು ಆಹ್ವಾನ ಅಥವಾ ಬಹುಶಃ ಒಂದು ಶಿಕ್ಷೆ. ರೋಹನ್ಗೆ ಬೇರೆ ದಾರಿನೇ ಇರ್ಲಿಲ್ಲ. ನಡುಗೋ ಕೈಗಳಿಂದ ಫೋನ್ ಎತ್ತಿದ. ಆ ಕಡೆಯಿಂದ ಬಂದಿದ್ದು ಅವನದೇ ಧ್ವನಿ. ಆದ್ರೆ ಅದು ತುಂಬಾ ತಣ್ಣಗೆ, ಕ್ರೂರವಾಗಿ ಹೇಳ್ತಾ ಇತ್ತು, ಈಗ ನಿನ್ನ ಸರದಿ. ಅಷ್ಟೇ, ಲೈನ್ ಕಟ್ಟಾಯ್ತು. ರೂಮ್ನಲ್ಲಿ ಮತ್ತೆ ಅದೇ ಮೌನ. ಆದ್ರೆ ಫೋನ್ ಸ್ಕ್ರೀನ್ ಮೇಲೆ ಒಂದ್ ನೋಟಿಫಿಕೇಶನ್ ಬಂತು. ಅದು ನೋಡಕ್ಕೆ ಸಣ್ಣ ಮಾಹಿತಿ, ಆದ್ರೆ ಇಡೀ ಕತೆಯ ಅರ್ಥವನ್ನೇ ಬದಲಾಯಿಸ್ಬಿಟ್ಟು. ಕಾಲ್ ಡ್ಯೂರೇಷನ್ ಏಳು ನಿಮಿಷ ಐವತ್ತೆಂಟು ಸೆಕೆಂಡ್ಗಳು. ಆದ್ರೆ ಕಾಲ್ ನಡೆದಿದ್ದು ಕೆಲವೇ ಕೆಲವು ಸೆಕೆಂಡ್ಗಳು ಅಷ್ಟೇ. ಹಾಗಾದ್ರೆ ಈ ನಂಬೋಕೆ ಆಗದಷ್ಟು ಟೈಮ್ ಎಲ್ಲಿಂದ ಬಂತು? ಏನಿದ್ರ ಅರ್ಥ?
ಮತ್ತು ಆಗ ರೋಹನ್ಗೆ ಹಾಗೆ ನಮಗೂ ಕೂಡ ಆ ಭಯಾನಕ ಸತ್ಯ ಗೊತ್ತಾಗುತ್ತೆ. ಏಳು ನಿಮಿಷ ಐವತ್ತೆಂಟು ಸೆಕೆಂಡುಗಳು ಅಂದ್ರೆ ಈ ಸಂಪೂರ್ಣ ಕತೆಯನ್ನ ಹೇಳೋಕೆ ತಗೊಂಡ ಸಮಯ. ಅಂದ್ರೆ ರೋಹನ್ ಮಾತಾಡ್ತಾ ಇರ್ಲಿಲ್ಲ, ಅವನು ಇಷ್ಟೊತ್ತು ಈ ಕತೆಯನ್ನ ಕೇಳ್ತಾ ಇದ್ದ. ಸೊ ಈ ಕಥೆಯ ಕೊನೆಯಲ್ಲಿ ನಮಗೆ ಅರ್ಥವಾಗೋದು ಏನು ಅಂದ್ರೆ, ಕೆಲವು ಸಲ ನಿಜವಾದ ಭಯ ಹೊರಗಡೆಯಿಂದ ಬರೋದಿಲ್ಲ, ಬದಲಿಗೆ ನಮ್ಮೊಳಗಿಂದಲೇ ಬರೋದು. ಹಾಗಾಗಿ ಇವತ್ತು ರಾತ್ರಿ ಎರಡು ಹದಿನೇಳಕ್ಕೆ ನಿಮ್ಮ ಫೋನ್ ರಿಂಗ್ ಆದ್ರೆ ಕಾಲ್ ಪಿಕ್ ಮಾಡೋ ಧೈರ್ಯ ಇದೆಯಾ?